ದೆಹಲಿಯ ಭಾರತ ಮಂಟಪದಲ್ಲಿ ನಲವತ್ಮೂರನೇ ಭಾರತ ಅಂತಾರಾಷ್ಟೀಯ ವ್ಯಾಪಾರ ಮೇಳ ಐಐಟಿಎಫ್ ಅನ್ನು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ನಿನ್ನೆ ಉದ್ಘಾಟಿಸಿದರು ಎರಡು ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತ ಎಂಬುದು ಈ ಬಾರಿಯ ಧ್ಯೇಯ ವಾಕ್ಯವಾಗಿದೆ ಈ ಬಾರಿಯ ಮೇಳ ಜಾರ್ಖಂಡ್ ರಾಜ್ಯದ ಕೇಂದ್ರೀಕೃತವಾಗಿದ್ದು ಬಿಹಾರ್ ಹಾಗೂ ಉತ್ತರ ಪ್ರದೇಶ ಪಾಲುದಾರ ರಾಜ್ಯಗಳಾಗಿವೆ ಹದಿನಾಲ್ಕು ದಿನಗಳ ಕಾಲ ನಡೆಯಲಿರುವ ಈ ಅಂತಾರಾಷ್ಟೀಯ ಮೇಳದಲ್ಲಿ ಚೈನಾ ಈಜಿಪ್ಟ್ ಇರಾನ್ ದಕ್ಷಿಣ ಕೊರಿಯಾ ಥೈಲ್ಯಾಂಡ್ ಟರ್ಕಿ ಹಾಗೂ ಯುಎಇ ರಾಷ್ಟಗಳು ಪಾಲ್ಗೊಳ್ಳುತ್ತಿವೆ ಮೊದಲ ಐದು ದಿನ ಅಂದರೆ ಇದೇ ಹದಿನೆಂಟರವರೆಗೆ ಈ ಮೇಳ ವ್ಯಾಪಾರ ವಹಿವಾಟಿಗೆ ಮುಕ್ತವಾಗಿರಲಿದ್ದು ಬಳಿಕ ಇದೇ ಇಪ್ಪತ್ತೇಳರವರೆಗೆ ಸಾರ್ವಜನಿಕರಿಗೆ ಮುಕ್ತವಾಗಿರಲಿದೆ 1500 exhibitors from India and abroad this 14 day event is expected to draw around 100000 visitors daily with footfall rising